ಇಲ್ಲಿ ಏಕೇಂದ್ರ ಜೀವದಿಂದ ಹಿಡ್ಕೊಂಡು ಐದು ದ್ರವ್ಯಗಳು ಎಷ್ಟು ದ್ರವ್ಯಗಳು ಐದು ದ್ರವ್ಯಗಳು ತಗೊಳ್ಬೇಕು ಇಲ್ಲಿ ಸದಾ ವಿದ್ಯಮಾನವಾಗಿರುತ್ತೆ ನೀವೆಲ್ಲರೂ ಬಂದಿರಿ ಉಪದೇಶ ಕೇಳಕತ್ತೀರಿ ಇಲ್ಲಿ ಉಪಸ್ಥಿತಿಯರಾಗಿದ್ದೀರಿ ಇಲ್ಲಿ ಜನೇಂದ್ರ ವಾಣಿಯರು ಕೇಳಕತ್ತೀರಿ ಇಲ್ಲಿ ಅಸ್ಥಿ ಎಂಬುದಾಗಿ ಹೇಳಿದ್ದಾರೆ ಮತ್ತು ಶರೀರದಂತೆ ಭೂಪ್ರದೇಶಿಯಾಗಿ ತಾಯ ಎಂದು ಹೇಳಿದ್ದಾರೆ ಇವೆಲ್ಲೂ ಸೇರಿಸಿದ್ರೆ ಅಸ್ಥಿ ಕಾಯ ಅಸ್ಥಿ ಕಾಯ ಬರೋದಿಲ್ಲ ಅದರ ಬಗ್ಗೆ ತಿಳಿಸ್ತೀನಿ ಜ ಜಡೋ ಅಂದರೆ ಏಕೆ ಅಂದರೆ ಹೇಗೆ ಐದು ದ್ರವ್ಯಗಳು ಶಂತಿ ಸದಾ ಯುದ್ಧಮರವಾಗಿರುತ್ತದೆ ಕೇಣ ಅದರಿಂದ ಜಡೋರಹ ಜೇಂದ್ರ ದೇವರು ಅತ್ಯುತ್ತಿ ಅಸ್ಥಿ ಬಳಂತಿ ಹೇಳಿದ್ದಾರೆ ಇಲ್ಲಿ ಏನಾಗುತ್ತೆ ಅಸ್ಥಿ ಕಾಯ ಯಾವತ್ತು ಯುದ್ಧಮರಾಗಿ ಇರುತ್ತದೆ ಉಪಸ್ಥಿತಿ ಇರುತ್ತದೆ ಅದಕ್ಕಾಗಿ ಜಮ ಕಾಯ ಬಹುದೇಶ ಬಹುಪ್ರದೇಶಿಯಾಗಿರುತ್ತದೆ ತಮ್ಮ ಅದರಿಂದ ಕಾಯ ಏ ಮತ್ತು ಅತ್ತಿ ಅತ್ತಿಕಾಯ ಇವೆಲ್ಲ ಸೇರಿಸಿದರೆ ಅಸ್ಥಿ ಕಾಯ ಅದಕ್ಕೆ ಈ ಕಾಯ ಈ ಕಾಯದಲ್ಲಿ ಕೂಡ ಇದರಲ್ಲಿ ಗ್ರಂಥ ಬರೆದರು ಆದರೂ ಕೂಡ ಇದರೊಳಗೆ ಜೀವ ಪುತ್ಕರ್ಮ ಧರ್ಮ ಆಕಾಶ ಕಾಲ ಕಾಲ ಬಿಟ್ಟು ಐದು ದ್ರವಿಗಳು ಇರುವುದರಿಂದ ಅಸ್ಥಿಗಳನ್ನು ಸರಿಯದಂತೆ ಒಂದೊಂದು ದ್ರವ್ಯವು ಪ್ರದೇಶಗಳನ್ನು ಆಕ್ರಮಿಸುವುದು ಕಾಯಿಗಳ ಕಾಯಿ ಆದಾಗ ಮಾತ್ರ ಇಲ್ಲಿ ಅಸ್ಥಿಕಾಯಿ ಎಂಬ ಎರಡು ದ್ರವಗಳು ಇರ್ತವೆ ಐದು ದ್ರವಗಳಲ್ಲಿ ಅಸ್ಥಿ ಕಾಯಿಗಳಂದು ಸಂಖ್ಯೆಯೊಂದು ಅಸ್ತಿತ್ವ ಪ್ರದೇಶವನ್ನು ತಿಳಿಸಿರ್ತಾರೆ ಅದಕ್ಕಾಗಿ ಇಲ್ಲಿ ಭಾವನಾಪೇಕ್ಷೆಯಿಂದ ತಗೋಬೋದು ಇದನ್ನು ಯವರಣೆಯ ನಿಶ್ಚೇನೆಯಿಂದಲೂ ಕೂಡ ತಗೊಳ್ಬೋದು ಅದಕ್ಕಿಂತ ನಾವು ಬಹುಪ್ರದೇಶವನ್ನು ಯಾವಾಗಲೂ ಕೂಡ ಇಲ್ಲಿ ಅಸ್ಥಿ ಕಾಯಿ ತಿಳಿಸ್ತಾರೆ ಕಾಯಿ ದ್ರವ್ಯವನ್ನು ಕೂಡ ಬಿಟ್ಟು ಬಿಡ್ತಾರೆ ಅಂತೇಳಿ ತಿಳಿಸ್ತಾರೆ ಇನ್ನು